ಎಲ್ಲರಿಗೂ ನಮಸ್ಕಾರ. ಹೊನ್ನಳ್ಳಿ LJB ಮೂಲವ್ಯಾಧಿ ಆಸ್ಪತ್ರೆಯಿಂದ ವೈದ್ಯ ವೃತ್ತಿ ನಿರ್ವಹಿಸುತ್ತಿರುವ ಡಾಕ್ಟರ್ ಮೊಘಲ್ ಸುಲ್ತಾನ್ ಬಿ ನನ್ನಿಂದ ಸಮಸ್ತ ನಾಡಿನ ಜನರಿಗೆ 79ನೇ ವರ್ಷದ ಸ್ವತಂತ್ರ ದಿನೋತ್ಸವದ ಶುಭಾಶಯಗಳು. ಮೂಲವ್ಯಾಧಿ ಕಾಯಿಲೆ ತಡೆಗಟ್ಟುವ ಸಲುವಾಗಿ ನನ್ನಿಂದ ಒಂದು ಚಿಕ್ಕ ಸಲಹೆ. ಖಾರ, ಕರಿದಿದ್ದು, ಮಸಾಲ ಪದಾರ್ಥಗಳು ಆಗಿದ್ದಷ್ಟು ಕಡಿಮೆ ಮಾಡಿರಿ. ಹೆಚ್ಚು ನೀರು ಕುಡೀರಿ. ನಾರು ಪದಾರ್ಥಗಳು ಚೆನ್ನಾಗಿ ಬಳಸ್ರಿ. ಧನ್ಯವಾದಗಳು.
ನಿಮಗೆ ಮೂಲವ್ಯಾಧಿ ಸಮಸ್ಯೆ ಇದೆಯೇ? 30 ವರ್ಷಗಳಿಂದ ಯಶಸ್ವಿಯಾಗಿ ಕಾರ್ಯನಿರ್ವಹಿಸುತ್ತಿರುವ ಹೊನ್ನಳ್ಳಿಯ ಎಲ್ಜೆಬಿ ಮೂಲವ್ಯಾಧಿ ಆಸ್ಪತ್ರೆಯಲ್ಲಿ ಕ್ಷಾರಸೂತ್ರ, ಕ್ಷಾರಕರ್ಮ, ಸ್ಕ್ಲೆರೋಥೆರಪಿ ಮೂಲಕ ಶಸ್ತ್ರಚಿಕಿತ್ಸೆ ರಹಿತ 100%ರಷ್ಟು ಪರಿಹಾರ ಖಚಿತ. ಪ್ರತ್ಯೇಕ ಮಹಿಳಾ ಪುರುಷ ವೈದ್ಯರಿಂದ ಚಿಕಿತ್ಸೆ. ಎಲ್ಜೆಬಿ ಮೂಲವ್ಯಾಧಿ ಆಸ್ಪತ್ರೆ, ಖಾಸಗಿ ಬಸ್ ನಿಲ್ದಾಣದ ಪಕ್ಕ, ಕುರಿ ಮಾರುಕಟ್ಟೆ ಮುಂಭಾಗ, ಹೊನ್ನಳ್ಳಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ Mogal Sultan B Pathan, MS general surgeon, CO, LJB ಆಸ್ಪತ್ರೆ. Mobile number 9880049093.